ಅದೇ ಫ್ರೆಂಡ್ಸ, ನಮಗೆ ಯಾಕೆ ಈ ಥರ ಆಗ್ತಾಯಿದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಮನೆಯಲ್ಲಿ ನೋಡಿ ಎಲ್ಲರಿಗೂ ಆರಾಮಿಲ್ಲ, ಯಾಕೆ ಅಂತೇಳಿ ಗೊತ್ತಾಗ್ತಾ ಇಲ್ಲ.
ಕೈ ರೊಟ್ಟಿ ಒಟ್ಟಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ರೊಟ್ಟಿ ಚಪಾತಿಗೆ ಅದು ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೂ ಕೂಡ ಸೈಡ್ ಡಿಶ್ ಆಗಿ ನಾವು ಯಾವಾಗಲೂ ರೊಟ್ಟಿ ಒಟ್ಟಿಗೆ ಹಾಗೆ ತಿಂತೇವೆ ಹಾತ್ರಿಕಿ ಪದಾರ್ಥ. ಇದರದ ಹೆಸರು ಕೇಳಿದ್ರೇ ಒಂಥರ ವಿಚಿತ್ರ ಅನಿಸುತ್ತೆ, ಆಲ್ಮೋಸ್ಟ್ ಜನರಿಗೆ ಗೊತ್ತಿಲ್ಲ. ಇದರ ಹೆಸರು ಬಂದು ಹಾತ್ರಿಕಿ ಪಲ್ಯ ಅಂತೇಳಿ. ನೋಡಿ, ಇದನ್ನು ಪಲ್ಯ ಮಾಡಿದ್ದೇನೆ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ.
Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಇಲ್ಲಿ ಚಹಾ ಸಹ ಕುದೀತಾ ಇದೆ, ಕಾಣ್ತಿರ್ಬೋದು ನಿಮಗೆ. ಚಹಾ ಕುದೀತಾ ಇದೆ ನೋಡಿ. ಚಹಾದಲ್ಲಿ ಇದು ಹಾಕಿದ್ದೀನಿ, ಏನಪ್ಪ ಅಂದರೆ ಲಿಂಬೆ ಎಲೆ. ನಿಂಬೆ ಎಲೆ ಹಾಕೀನಿ ಫ್ರೆಂಡ್ಸ್. ಅದರಲ್ಲಿ ನಿಂಬೆ ಎಲೆ ಹಾಕಿ ಕುದಿಸ್ಬಿಟ್ಟು ಚಹಾ ಕುಡಿಬೇಕು, ಮಸ್ತಾಗಿರುತ್ತೆ ನೋಡಿ. ಬಂತು, ಕಾಣಿಸ್ತಿರ್ಬೋದಲ್ಲ ಚಹಾ. ಈಗ ಚಹಾ ಸೋದಿಸ್ಕೊತೀನಿ ಫ್ರೆಂಡ್ಸ್. ಸೋಸಿ ಯಜಮಾನ್ರು ಕೂತಿದ್ದಾರೆ, ಅವ್ರಿಗೆ ಕೊಡ್ತೀನಿ. ಏನಾದರೂ ತಿಂಡಿ ಮಾಡ್ತೀನಿ ಪಟ್ನ. ಈಗ ಟೈಮ್ ಆಗಿದೆ ಶ್ರೇಯನಿಗೆ. ಇಲ್ಲಿ ಹಾಗೆ ಬೆಳಿಗ್ಗೆ ಯಜಮಾನ್ರು ದೇವಸ್ಥಾನಕ್ಕೆ ಹೋಗಿದ್ರು ನೋಡಿ. ಮಕ್ಕಳಿಗೆ ಗಂಧ ಕೂಡ ತಂದಿದ್ದಾರೆ, ಹಾಗೆ ಹೂ ಕೂಡ ತೊಗೊಂಡಿದ್ದಾರೆ. ಹೂ ಕೂಡ ತೊಗೊಂಡಿದ್ದಾರೆ ನೋಡಿ. ದೇವಸ್ಥಾನದಲ್ಲಿ ಹೂ ಕೊಡ್ತಾರಲ್ಲ ಬೆಳಗ್ಗೆ ಟೈಮು ಪೂಜೆ ಆಗುವಾಗ. ಈಗ ಚಹಾ ಸೋದಿಸ್ಕೊಡ್ತೀನಿ ನೋಡಿ. ಇಲ್ಲಿ ಚಹಾ ಕುಡ್ತಾಯಿದ್ದೀನಿ, ತಗೋರಿ. ನಿಂಬೆ ಎಲೆ ಚಹಾ ರೆಡಿ. ನಿಂಬೆ ಎಲೆ ತಂದಿಟ್ಟಿದ್ರು ಫ್ರೆಂಡ್ಸ್ ಇಲ್ಲಿ ನಿನ್ನೆ, ಚೆನ್ನಾಗಿದೆ. ಇದು ಕುಂಕುಮ ಅರಿಶಿನ ಹಾಕೋದು ನೋಡಿ. ಕುಂಕುಮ ಅರಿಶಿನ ಹಾಕೋದು ಎಷ್ಟು ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ. ಇಲ್ಲಿ ಕುಂಕುಮ ಹಾಕ್ತೀನಿ, ಇಲ್ಲಿ ಅರಿಶಿನ ಹಾಕ್ತೀನಿ. ಇದು ನಿನ್ನೆ ಸ್ವಲ್ಪ ಗಲೀಜಾಗಿದೆ ಅಂತೇಳಿ ತೊಳೆಯಿದೆ, ಆವಾಗ ಇದು ಕಿತ್ತಿದೆ ಫ್ರೆಂಡ್ಸ್. ಅರಿಶಿನ ಹಾಕೋದು ಗಮ್ ಹಾಕಿ ಇಟ್ಟಿದ್ದೇನೆ. ಇದು ಯಾವಾಗಲೂ ಇಲ್ಲಿಡ್ತೀನಿ. ಇಲ್ಲಿ ನೀವು ನೋಡಿರ್ಬೋದು ತುಂಬ ಸತಿ, ಇಲ್ಲಿರುತ್ತೆ ಇದು ಯಾವಾಗಲೂ. ಇಷ್ಟಿಟ್ಟು ಬಿಟ್ಟಿರ್ತೀನಿ ಇಲ್ಲಿ ಕುಂಕುಮ ಅರಿಶಿನ ಹಾಕಿ. ಸ್ನಾನ ಮಾಡಿ ಬಂದ ತಕ್ಷಣ ಹಚ್ಕೊಳ್ಳಿಕ್ಕೆಲ್ಲ ನಮಗೆ ಇದು ಆಗುತ್ತೆ ಅಂಥೇಳಿ. ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಚೆನ್ನಾಗಿದೆಯಲ್ಲ? ಯಾರಾದರೂ ಬಂದರೆ ಇಲ್ಲಿ ಹೂ ಇಡ್ತೀನಿ, ಇಟ್ಟು ಕೊಟ್ಟಿರ್ತೀನಿ ಅವ್ರಿಗೆ ಕುಂಕುಮ ಅರಿಶಿನ.
ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ಈಗ ಮಳೆ ಮಳೆ ಬರೋ ಥರ ಆಗಿದೆ. ಬೆಳಗ್ಗೆ ಒಂದು ಸ್ವಲ್ಪ ಬಂದು ಹೋತು. ನಾನು ಸ್ವಲ್ಪ ಇನ್ನೂ ಚಹಾ ಕುಡಿತೀನಿ. ಚಹಾ ಕುಡಿದ ಮೇಲೆ ಸಿಗ್ತೀನಿ ನೋಡಿ. ಲಿಂಬೆ ಎಲೆ ಹಾಕಿ ಚಹಾ ಮಾಡಿದ್ದೀನಲ್ಲ, ಸೂಪರಾಗಿರುತ್ತೆ. ಗ್ರೀನ್ ಟೀ ಗ್ರೀನ್ ಟೀ ಅಂತಾರೆ ನೋಡಿ. ಈ ಥರ ಪುದೀನ, ಲಿಂಬೆ ಎಲೆಗೆ ಸ್ವಲ್ಪ ಪುದೀನ ಮತ್ತು ಇದನ್ನು ಹಾಕಬೇಕು, ತುಳಸಿ. ಗ್ರೀನ್ ಟೀ ರೆಡಿ ಆಗುತ್ತೆ ಫ್ರೆಂಡ್ಸ್. ನಿಮಗೆ ಒಂದು ಸತಿ ಮಾಡಿ ತೋರಿಸ್ತೀನಿ ಅದನ್ನು ಕೂಡ. ಈಗ ಚಹಾ ಕುಡಿದ್ಮೇಲೆ ಮತ್ತೆ ಸಿಗ್ತೇನೆ ಫ್ರೆಂಡ್ಸ. ಬೆಳಗ್ಗೆ ತಿಂಡಿಗೆ ಗೋಧಿ ರವೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಕೂಡ ನೋಡಿ ಕುದಿ ನೀರಿಗೆ ಹಾಕ್ತಾಯಿದ್ದೀನಿ. ಯಾಕಪ್ಪ ಅಂದರೆ ಇದು ಹೈಬ್ರಿಡ್ ಇದೆ. ಜವಾರಿ ಆದರೆ ಮೇಲ್ಗಡೆ ಹಾಕಿದ ತಕ್ಷಣ ಕುದ್ಬಿಡುತ್ತೆ, ಅದು ಬೇಗ ಬೇಯುತ್ತೆ. ಹೈಬ್ರಿಡ್ ಅಷ್ಟು ಬೇಗ ಇದಾಗೋದಿಲ್ಲ ಫ್ರೆಂಡ್ಸ್. ಅದು ನೀರು ಕುದಿ ನೀರಿಗೆ ಸ್ವಲ್ಪ ರವೆ ಕೂಡ ಹಾಕಿ ತಿರುಗಿಸ್ಬಿಡ್ತೀನಿ. ಶ್ರೇಯನ್ ಕೂಡ ಹುಷಾರಿಲ್ಲ ಫ್ರೆಂಡ್ಸ. ಶ್ರೇಯ ಕಾಲೇಜಿಗೆ ಹೋಗಿದ್ದಾಳೆ. ಆದರೆ ಅದಕ್ಕೆ ಅವಳು ಉಪ್ಪಿಟ್ಟು ಬೇಡ ನನಗೆ ಅಂತಂದ್ಲು. ಬೇಡ ಅಂತಂದ್ಲು ಫ್ರೆಂಡ್ಸ್, ಏನು ಬಾಯಿಗೆ ಇದು ಇಲ್ಲ ಅಂಥೇಳಿ. ಇಲ್ಲಿ ನಾವು ಎಷ್ಟು ಆರು ತಿಂಗಳಾಯ್ತಾ ಅಂತ ಇಟ್ಟಿದ್ದೆ ನಾನು ಗೋಧಿ ರವೆ. ಆವಾಗಿಂದ ಅದ ನೋಡಿ ಹುರಿದ್ಬಿಟ್ಟು ಇಟ್ಟಿರೋದು. ಹುಳ ಒಂದು ಹುಳ ಸಹ ಆಗಿಲ್ಲ ಇದರಲ್ಲಿ. ಈ ಥರ ಹುರಿದಿಟ್ಬಿಟ್ರೆ ಹುಳ ಆಗಲಿ ಏನೊಂದು ಆಗಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿರ್ತವೆ ನೋಡಿ. ಈಗ ಇದು ಸಹ ಕುದೀತಾ ಇದೆ, ಇದನ್ನು ಕೂಡ ತೆಗೆದಿಟ್ಬಿಡ್ತೀನಿ. ಒಂದು ಸ್ವಲ್ಪ ನೀರಿರುವಾಗ ಬಿಟ್ಬಿಡ್ಬೇಕು ಫ್ರೆಂಡ್ಸ್, ಅಂದರೆ ಚೆನ್ನಾಗಿ ಉಮ್ಗೊಳ್ಳುತ್ತೆ. ಇದು ಒಂದು ನಾಲ್ಕೈದು ನಿಮಿಷ ಆದ್ರೂ ಸ್ವಲ್ಪ ನೀರಿರುವಾಗ ಬಿಡಬೇಕು ನಾವು. ಉಪ್ಪಿಟ್ಟು ತುಂಬ ಚೆನ್ನಾಗಿ ಉಮ್ಗೊಳ್ಳುತ್ತೆ, ಅರಳುತ್ತೆ ಹಾಗೆ. ಈಗ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಟಿದ್ದೀನಿ ಫ್ರೆಂಡ್ಸ.
ಪಾತ್ರೆ ಎಲ್ಲ ಅದಾವು ಫ್ರೆಂಡ್ಸ, ಪಾತ್ರೆ ತೊಳಿಬೇಕು. ಇವತ್ತು ಸ್ವಲ್ಪ ಬಟ್ಟೆ ಕೂಡ ಹೊಲಿಲಿಕ್ಕಿದೆ. ಹುಷಾರಿಲ್ಲ ಅಂತೇಳಿ ಕೂತ್ಬಿಟ್ರೆ ನಮ್ಮದು ಹಾಗೆ ಉಳಿದು ಬಿಡ್ತಾವೆಲ್ಲ. ಸ್ವಲ್ಪ ಗೋಡೆಗೆ ತಾಗಿ ಇಟ್ಟರೆ ಅಲ್ಲಿ ಎಲೆಗಳನ್ನೇ ಒಣಗ್ಲಿಕ್ಕೆ ಸ್ಟಾರ್ಟ್ ಆಕಾವ ಫ್ರೆಂಡ್ಸ್. ಇಷ್ಟು ಅಡುಗೆ ಮಾಡ್ತೀವಿ ಕರೆ, ಆದರೂ ಏನೂ ಆಗಿಲ್ಲ. ಗ್ಯಾಸ್ ಆಫ್ ಮಾಡಿದ್ದೀನಿ, ಒಂದು ಐದಾರು ನಿಮಿಷ ಬಿಟ್ಟು ನೋಡ್ತೀನಿ ಫ್ರೆಂಡ್ಸ್. ಮಳೆ ಬರೋ ಥರ ಆಗಿದೆ, ಬಟ್ಟೆ ತೊಳಿಬೇಕು ಇನ್ನು. ಇಲ್ಲಿ ಸ್ವಲ್ಪ ಚಹಾ ಕೂಡ ಇದೆ, ಕುಡಿಲಿಕ್ಕೆ ಸ್ವಲ್ಪ ನೀರು ಕಾಸ್ಕೊತೀನಿ ಫ್ರೆಂಡ್ಸ್. ಮೊದಲಿಗೆ ನೀರು ಬೇಕಾಗಿದೆ, ನೀರು ಕಾಸ್ಕೊಂಡು ಕುಡಿದು ನೋಡಿ ಇಷ್ಟೊಂದು ಪಾತ್ರೆ ಎಲ್ಲ ರಾಶಿ ಇಟ್ಕೊಂಡು ಕೂತಿದ್ದೀನಿ ನಾನು ಕೂಡ. ಸ್ವಲ್ಪ ಪೇಟೆಗೆ ಹೋಗ್ಲಿಕ್ಕಿದೆ, ಸಾಮಾನುಗಳು ಏನೂ ಇಲ್ಲ ಫ್ರೆಂಡ್ಸ್, ಮನೇಲಿ ತರಬೇಕು. ತರ್ತಾರೆ ಯಜಮಾನ್ರು ಅಷ್ಟೇ, ಆದರೆ ಫುಲ್ ಎಲ್ಲವನ್ನು ತರೋದಕ್ಕೆ ಅವ್ರಿಗೆ ಇದಾಗಲ್ಲ. ಮನೆಗೆ ಏನೇನು ಬೇಕೆಲ್ಲ ತರಲಿಕ್ಕೆ ಹೆಣ್ಮಕ್ಳು ಹೋದ್ರೇ ಒಳ್ಳೆಯದು. ಗಂಡು ಮಕ್ಳಿಗೆ ನಾವು ಏನು ಹೇಳ್ತೀವಿ ಅಷ್ಟೇ ತರ್ತಾರೆ. ನಮಗೆ ಅಂಗಡಿಗೆ ಹೋದ್ಮೇಲೆ ಏನೇನು ಇದಾಗುತ್ತೋ ಅದೆಲ್ಲ ತಗೊಳ್ತಾನೆ ಇರ್ತೀವಿ. ಬೇಗ ಅಷ್ಟು ನೀರು ಕುಡಿತೀನಿ. ನೀರು ಕುಡಿದ್ಮೇಲೆ ನಿಮಗೆ ತಿಂಡಿ ತಿನ್ನೋ ತೋರಿಸ್ತಾನೆ. ಸೊ ನೋಡಿ, ಈಗ ಬೆಳಗ್ಗೆದು ಉಪ್ಪಿಟ್ಟು ಕೂಡ ರೆಡಿಯಾಗಿದೆ. ನೋಡಿ ನೋಡಿ ಎಷ್ಟು ಉದುರಾಗಿ ಕಾಣ್ತಿರ್ಬೋದಲ್ಲ ನಿಮಗೆ, ಎಷ್ಟು ಚೆನ್ನಾಗಿ ಉದುರುದುರಾಗಿ ಬಂದಿದೆ ನೋಡಿ. ಉದುರು ಉದುರಾಗಿ ಎಷ್ಟು ಚೆನ್ನಾಗಿದೆ, ಟೇಸ್ಟಿ ಆಗುತ್ತೆ ಅದು. ಇದಕ್ಕೇನೋ ಜಾಸ್ತಿ ಪದಾರ್ಥನೂ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ ಫ್ರೆಂಡ್ಸ. ಯಜಮಾನ್ರು ಎಲ್ಲೇ ಹೊರಗೆ ಹೋಗೋಕೆ ರೆಡಿಯಾಗಿ ನಿಂತಾರು, ತಿಂಡಿ ತಿಂದು ಹೋಗ್ತಾರಂತೆ. ಮುಚ್ಚಳ ಮುಚ್ಚಿ ಇಟ್ಬಿಡ್ತೇನೆ. ಈಗ ತಿಂಡಿ ತಿಂತೀವಿ ಫ್ರೆಂಡ್ಸ. ತಿಂಡಿ ತಿಂದಮೇಲೆ ಮತ್ತೆ ಸಿಗ್ತೇವೆ. ಎಲ್ಲಿ ಡ್ರೈವಿಂಗ್ ಹೋಗೋರ?
ಹೌದಮ್ಮ.
ಡ್ರೈವಿಂಗ್ ಹೋಗೋರು ಇವತ್ತು. ತೋರಿ ಡ್ರೈವಿಂಗ್ ಹೋಗ್ತಾರ ಫ್ರೆಂಡ್ಸ್ ಅವರು. ತಿಂಡಿ ಕೊಡ್ತೇನೆ, ತಿಂಡಿ ತಿಂದಮೇಲೆ ಮತ್ತೆ ಸಿಗ್ತೇನೆ.
ನೋಡಿ ಇಲ್ಲಿ ಹಾತ್ರಿಕಿ ಪಲ್ಯ ಇದು ಎಲ್ಲರೂ ಆಲ್ಮೋಸ್ಟ್ ಉತ್ತರ ಕರ್ನಾಟಕ ಸೈಡ್ ಮಂದಿಗೆಲ್ಲ ಗೊತ್ತಿರುತ್ತೆ. ಇದನ್ನು ಆಲ್ಮೋಸ್ಟ್ ಎಲ್ಲರೂ ತಿಂದಿರ್ತೀವಿ ನಾವು. ಈ ಥರ ಹಾತ್ರಿಕಿ ಪಲ್ಯ ಇದೆ, ತುಂಬ ಚೆನ್ನಾಗಿದೆ. ತೊಳೆದು ಬಿಟ್ಟಿಟ್ಟಿದ್ದೀನಿ ನೋಡಿ. ಈಗ ಇದ್ರದ್ದು ಪದಾರ್ಥ ಮಾಡಿ ತೋರಿಸ್ತೇನೆ. ಆಲ್ಮೋಸ್ಟ್ ಇದನ್ನೆಲ್ಲರೂ ರೊಟ್ಟಿ ಒಟ್ಟಿಗೆ ತಿಂದಿರ್ತೀವಿ. ಈಗ ಇದರದ್ದೊಂದು ಸಿಂಪಲ್ ಆಗಿರುವಂಥದ್ದೊಂದು ಪದಾರ್ಥ ತೋರಿಸ್ತಾ ಇದ್ದೀನಿ, ಹೇಗೆ ಅಂತೇಳಿ ನೋಡೋಣ ಬನ್ನಿ.
ಇಲ್ಲಿ ಒಂದಿಷ್ಟು ಹಾತ್ರಿಕಿ ತಗೊಂಡಿದ್ದೆ ನೋಡಿ, ಒಂದು ಸೂಡಷ್ಟಿದೆ, ಕ್ಲೀನ್ ಮಾಡಿ ತೊಳೆದಿಟ್ಟಿದ್ದೇನೆ. ಇದಕ್ಕೆ ಈಗ ಸ್ವಲ್ಪ ಇಲ್ಲಿ ಕಾಯಿ ಮೆಣಸ ಕುಟ್ಟಿಟ್ಟಿದ್ದೇನೆ, ಸ್ವಲ್ಪ ಶೇಂಗಾ ಇದು ತರಿ ತರಿಯಾಗಿ ಕುಟ್ಕೊಂಡಿದ್ದೇನೆ, ಸ್ವಲ್ಪ ಈರುಳ್ಳಿ ತೊಗೊಂಡಿದ್ದೇನೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಎಣ್ಣೆ. ಇಷ್ಟಿದ್ರೆ ಆಯಿತು. ಹೇಗೆ ಮಾಡೋದಂಥೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲೊಂದು ಬಾಣಲಿ ಇಟ್ಟಿದ್ದೇನೆ, ಅದಕ್ಕೆ ಒಂದು ಎರಡು ಸ್ಪೂನ್ನಷ್ಟು ಎಣ್ಣೆ ಕೂಡ ಹಾಕ್ತೇನೆ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೋತೇನೆ, ಎರಡು ಟೇಬಲ್ ಸ್ಪೂನಷ್ಟು. ಇದಕ್ಕೆ ನೀರೆಲ್ಲ ಹಾಕಿ ಬೇಯಿಸುವಂಥ ಅವಶ್ಯಕತೆ ಇರಲ್ಲ, ಎಣ್ಣೆಯಲ್ಲೇ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ಎಣ್ಣೆ ಕಾಯಿತಲ್ಲ, ಈ ಟೈಮಲ್ಲಿ ಬೇಕಾದ್ರೆ ಸ್ವಲ್ಪ ನಾವು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಕೂಡ ಹಾಕೋಬೋದು, ಆಪ್ಷನಲ್ ಅದು. ಇಲ್ಲಿ ನೋಡಿ, ಈಗ ಈರುಳ್ಳಿ ಹಾಕ್ತೇನೆ, ಕಟ್ ಮಾಡಿಟ್ಟಿರೋಂಥ ಈರುಳ್ಳಿ. ಈರುಳ್ಳಿ ತಿನ್ನಲ್ಲ ಅನ್ನೋರು ನೀವು ಇಲ್ಲಿ ಬೆಳ್ಳುಳ್ಳಿ ಕೂಡ ಯೂಸ್ ಮಾಡ್ಕೋಬೋದು. ಇದು ತುಂಬ ಒಳ್ಳೆಯದು. ಉತ್ತರ ಕರ್ನಾಟಕ ಸೈಡ ಗದ್ದೆಯಲ್ಲಿ ತುಂಬ ಇರುತ್ತೆ, ಇದು ಚೆನ್ನಾಗಿರುತ್ತೆ. ನಾವು ರೊಟ್ಟಿ ಒಟ್ಟಿಗೆ ಎಲ್ಲ ತಿಂತೇವೆ ಇದನ್ನು. ಹಾಗೆ ಇಲ್ಲಿ ತಿನ್ನಲ್ದವ್ರಿಗೆ ನಾನು ಪದಾರ್ಥ ಮಾಡಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಇದು ಎಣ್ಣೆಯಲ್ಲಿ ಫ್ರೈ ಆಗಲಿ. ನೋಡಿ, ಇಲ್ಲಿ ಫ್ರೈ ಆಗ್ತಾ ಇದೆಯಲ್ಲ, ಇದಕ್ಕೆ ನಾನು ಏನು ಮಾಡ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಕಾಯಿ ಮೆಣಸು ಕೂಡ ಹಾಕ್ತಾ ಇದ್ದೀನಿ. ಕಾಯಿ ಮೆಣಸು ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕೊಳ್ಳಿ. ನೀವು ಕಟ್ ಮಾಡಿ ಕೂಡ ಹಾಕೋಬೋದು, ಇಲ್ಲಾಂದ್ರೆ ಹಾಗೆ ಕೂಡ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ನಾನು ಕಟ್ ಮಾಡಿಟ್ಟಿರುವಂಥ ಹಾತರ್ಕಿ ಪದಾರ್ಥ ಪಲ್ಯನ ಇಲ್ಲಿ ಹಾಕೋತೇನೆ ನೋಡಿ ಎಲ್ಲ. ನೋಡಿ, ಈಗ ಪಲ್ಯ ಹಾಕಿದ್ಮೇಲೆ ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೋಬೇಕಾಗತ್ತೆ. ಈಗ ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ, ಎಲ್ಲದಕ್ಕೂ ಹೊಂದೋ ರೀತಿ ನಾವು ಇಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನೀರು ಹಾಕುವಂಥ ಅವಶ್ಯಕತೆ ಇರಲ್ಲ ಫ್ರೆಂಡ್ಸ್. ಇಲ್ಲಿ ನೀರು ಹಾಕಿ ಬೇಯಿಸ್ಕೊ, ಎಳೆದಿರುತ್ತೆ ಇದು ಸೊಪ್ಪು, ಬೆಳೆದಿರುವುದಿಲ್ಲ ಅಷ್ಟೊಂದು, ಚೆನ್ನಾಗಿರುತ್ತೆ. ನೋಡಿ, ಈಗ ಇದೆಲ್ಲವನ್ನು ಈಗ ಈ ಥರ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದೇ ಸಮಯದಲ್ಲಿ ಇದಕ್ಕೆ ಕುಟ್ಟಿಟ್ಟಿರುವಂಥ ಶೇಂಗಾ ಪುಡಿ ಇತ್ತಲ್ಲ, ಅದನ್ನು ಕೂಡ ನಾನಿಲ್ಲಿ ಸೇರಿಸ್ಕೊತೇನೆ. ಇದು ಆಪ್ಷನಲ್, ಬೇಕನ್ನೋರು ಹಾಕೊಳ್ಳಿ, ಬೇಡಾದ್ರೆ ಬಿಡಿ. ನಾನು ಒಂದರಲ್ಲಿ ಎರಡು ಪಳಕನ್ನ ಮಾಡಿದ್ದೇನೆ, ಕುಟ್ಟಿಟ್ಕೊಂಡಿದ್ದೇನೆ. ಹಾಕಿದ್ರೆ ಚೆನ್ನಾಗಿರುತ್ತೆ ಅಂಥೇಳಿ ಅಷ್ಟೇ. ನೋಡಿ, ಈಗ ಎಣ್ಣೆಯಲ್ಲೇನೆ ಇದನ್ನ ನಾವು ಬಾಡಿಸ್ತಾ ಹೋಗ್ಬೇಕು. ರೊಟ್ಟಿ ಒಟ್ಟಿಗೆ ಅಂತೂ ಸೂಪರ್ ಆಗಿರುತ್ತೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಪದಾರ್ಥ ಎಣ್ಣೆಯಲ್ಲೇನೆ ತಾಳಿಸ್ತಾ ಇದ್ದೀವಿ. ಈ ತರ ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಚಾನಲ್ನ. ನೋಡಿ, ಇನ್ನೊಂದು ಎರಡು ನಿಮಿಷ ಇದು ಇದ ಹೀಗೆ ಬಾಡಿಸ್ತೇನೆ ಸ್ಲೋ ಉರಿಯಲ್ಲಿ. ಫ್ರೆಂಡ್ಸ್, ಈ ಸಮಯದಲ್ಲಿ ಸ್ವಲ್ಪ ಬೇಕಾದ್ರೆ ನಿಮಗೆ ಹಳದಿ ಪೌಡರ್ ಅನ್ನು ಕೂಡ ಹಾಕೋಬಹುದು ಪದಾರ್ಥಕ್ಕೆ. ಬೇಡ ಅನ್ನೋರು ಬಿಡ್ಬೋದು, ಇಲ್ಲಿ ಆಪ್ಷನಲ್ ಅದು ಕೂಡ. ನಾನು ನಿಮಗೆ ಅವಾಗೆ ಬೇಕಾಗುವಂತ ಪದಾರ್ಥ ತೋರಿಸಿದ್ನೆಲ್ಲ, ಅಲ್ಲಿ ತೋರಿಸಿದ್ದಿಲ್ಲ. ಸ್ವಲ್ಪ ನಾನು ಹಳದಿ ಪೌಡರ್ ಅನ್ನು ಕೂಡ ಸೇರಿಸ್ತಾ ಇದ್ದೀನಿ ನೋಡಿ, ಕಲರ್ಫುಲ್ ಆಗಿ ಚೆನ್ನಾಗಿರುತ್ತೆ ಅಂತೇಳಿ ಅಷ್ಟೇ ಇಲ್ಲಿ ಹಳದಿ ಪೌಡರನ್ನು ಹಾಕೋದು.
ನೋಡಿ ಎಷ್ಟು ಚೆನ್ನಾಗಿ ಸ್ವಲ್ಪ ಕಲರಾಗಿ ಚೆನ್ನಾಗಿ ಬರುತ್ತೆ. ಹಳದಿ ಪೌಡರ್ ಸೇರಿಸಿದ್ರೆ, ಯಾಕಂದರೆ ಸೊಪ್ಪು ಬ್ಲ್ಯಾಕ್ ಮತ್ತು ಗ್ರೀನ್ ಇರೋದ್ರಿಂದ ಸ್ವಲ್ಪ ಆ ಥರ ಅನಿಸುತ್ತೆ ನಿಮಗೆ. ನೋಡಿ ಈಗ ರೆಡಿಯಾಗಿದೆ ಸೊಪ್ಪು ನಮಗೆ ಫ್ರೆಂಡ್ಸ. ಈಗ ಇದು ಪದಾರ್ಥ ರೆಡಿಯಾಗಿದೆ ನಮಗೆ ಇಲ್ಲಿ. ಈಗ ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ ಹಾತ್ರಿಕಿ ಪದಾರ್ಥ ಯಾವ ಥರ ರೆಡಿಯಾಗಿದೆ ಅಂತೇಳಿ. ರೊಟ್ಟಿ ಒಟ್ಟಿಗೆ ಸೂಪರ್ ಆಗಿರುತ್ತೆ. ಈಗ ಸರ್ವ್ ಮಾಡಿ ತೋರಿಸ್ತೇನೆ ನೋಡಿ ಫ್ರೆಂಡ್ಸ. ಇಲ್ಲಿ ಹಾತ್ರಿಕಿ ಪಲ್ಯ ಮತ್ತು ಮುಳುಸೌಂತಿಕಾಯಿ ರೊಟ್ಟಿ ಒಟ್ಟಿಗೆ ತುಂಬ ಚೆಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ರೊಟ್ಟಿ ಚಪಾತಿಗೆ ಅದು ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೂ ಕೂಡ ಸೈಡ್ ಡಿಶ್ ಆಗಿ ನಾವು ಯಾವಾಗಲೂ ರೊಟ್ಟಿ ಒಟ್ಟಿಗೆ ಹಾಗೆ ತಿಂತೇವೆ ಹಾತ್ರಿಕಿ ಪದಾರ್ಥ. ಇದರದ ಹೆಸರು ಕೇಳಿದ್ರೇ ಒಂಥರ ವಿಚಿತ್ರ ಅನಿಸುತ್ತೆ, ಆಲ್ಮೋಸ್ಟ್ ಜನರಿಗೆ ಗೊತ್ತಿಲ್ಲ. ಇದರ ಹೆಸರು ಬಂದು ಹಾತ್ರಿಕಿ ಪಲ್ಯ ಅಂತೇಳಿ. ನೋಡಿ ಇದನ್ನು ಪಲ್ಯ ಮಾಡಿದ್ದೇನೆ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ.
ಫ್ರೆಂಡ್ಸ ನೋಡಿ ಈಗ ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದೀವಿ, ತಿಂದೀವಿ, ಆಯಿತು. ಈಗ ಬಟ್ಟೆ ಎಲ್ಲ ತೊಳೆದು ಹಾಕಿನಿ. ತೊಳೆದು ಹಾಕಿ ಒಳಗೆ ಬರೋಷ್ಟರಲ್ಲಿ ಮಳೆ ಬಂತು, ಮತ್ತೆ ತಕ್ಕೊಂಬಂದೆ. ಮತ್ತೆ ತಗೊಂಬಂದು ಸ್ವಲ್ಪ ಹೊತ್ತು ಮಳೆ ಆಯಿತು, ಮತ್ತೆ ಹೊರಗಡೆ ಹಾಕಿದ್ದೀನಿ. ಈಗ ಹೊರಗಡೆ ಹಾಕಿ ಅಲ್ಲೇ ಹೊರಗಡೆ ಹಾಕಿ ನಿಂತಿದ್ದೆ. ಸ್ವಲ್ಪ ಕಾಯಿ ಮೆಣಸು ಬೇಕಾಗಿತ್ತು, ಕಾಯಿ ಮೆಣಸು ಕೂಡ ಖಾಲಿಯಾಗಿದ್ದು ಕಾಯಿ ಮೆಣಸನ್ನು ತೊಗೊಂಬಂದಿದ್ದೀನಿ ನೋಡಿ ಇಲ್ಲಿಗ. ಎಂಥದಪ್ಪ ಇದು, ಬಿಸಿಲು ನೋಡಿ ಯಾವ ಥರ ಬಂತು. ಇಷ್ಟೊತ್ತನ ಮಳೆ ಆಗಿದೆ, ಈಗ ಬಿಸಿಲು ನೋಡಿ ಫ್ರೆಂಡ್ಸ್. ಒಂದು ಬೆಳಗ್ಗೆ ಬೆಳಗ್ಗೆನೇ ಸಿಕ್ಕಾಪಟ್ಟೆ ಬೇಜಾರಾಗಿದೆ ನನಗೆ ಇವತ್ತು. ನಾವು ಎಷ್ಟು ಇದನ್ನು ಮಾಡಿದ್ರು ಕೇರ್ಫುಲ್ಲಾಗಿ ನೋಡಿಕೊಂಡ್ರು ಯಾಕೆ ಈ ಥರ ಆಗ್ತಾಯಿದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನೈಟ್ ಮಾತ್ರ ನಾವು ಬಾಗ್ಲ ತೆಗಿಯೋ ಹಾಗೇನೇ ಇಲ್ಲ ಇಲ್ಲಿ, ಅದೇ ಬೇಜಾರಾಗ್ತಾಯಿದೆ. ನೈಟ್ ಬಾಗ್ಲ ತೆಗೆದ್ರೆ ಯಾರ್ಯಾರೋ ಮಾತಾಡೋ ಸೌಂಡು ಈ ಥರ ಎಲ್ಲ ಕೇಳಿಸ್ತಾ ಇದೆ ನಮ್ಮ ಮನೆ ಹತ್ರ. ತುಂಬ ದಿನದಿಂದ ಇದೆ. ಆದರೆ ಬಾಗ್ಲ ತೆಗಿಲ್ ನಮ್ಮ ಮನೆಯವ್ರು ಕೇಳೋದಿಲ್ಲ, ನಾನು ಬಾಗ್ಲ ತೆಗೆದು ನೋಡ್ತೀನಿ ನೋಡ್ತೀನಿ ಅಂತಾರೆ. ಹೆದರಿಕೆ ಆಗುತ್ತೆ. ಅಲ್ಲಿ ಮನೆ ಕಟ್ಟೋರು ಕೂಡ ಈಗ ನೈಟ್ ಅಲ್ಲೇ ಇರ್ತಾರೆ, ಏನು ಅವ್ರು ಬಂದಿರ್ತಾರೋ ಹೇಗೆ ಅನ್ನೋದು ಗೊತ್ತಿಲ್ಲ. ಮೊನ್ನೆ ಕೂಡ ಶ್ರೇಯನ್ ಮನೇಲಿ ಬಿಟ್ಟು ನಮ್ಮ ಅಮ್ಮರ ಮನೆಗೆ ಹೋಗಿದ್ವಿ. ಅಲ್ಲಿ ಇದು ಆಯಿತು, ಏನು ಗೊತ್ತಾ, ಅವು ಅವ್ರಿಗೆ ಸ್ವಲ್ಪ ಮನೆಗೆ ಹೋಗಿ ಬರ್ಬೇಕು, ತುಂಬ ದಿನ ಆಯಿತು ಹೋಗಿಲ್ಲ ಅಂತೇಳಿ ಹೋಗಿದ್ನಿ. ಯಜಮಾನ್ರು ನಾನು ಹೋಗಿದ್ವಿ. ಅಂದರೆ ಸಂಜೆನ ನನಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಈಗ ಹುಷಾರು ಕೂಡ ಇಲ್ಲಲ್ಲ, ಇಲ್ಲದಕ್ಕಾಗಿ ನಾನು ಹೋಗ್ತಿರಲಿಲ್ಲ ಜಾಸ್ತಿ. ಹಾಗಾಗಿ ನಮ್ಮ ಮನೆಯವರು ನಾನು ಹೋಗಿ ಒಂದು ಅರ್ಧ ಗಂಟೆಯಲ್ಲಿ ಬರ್ಬೇಕಂತ ಹೋಗಿ ಹೋಗಿ ಇನ್ನೂ ಹತ್ತು ನಿಮಿಷ ಆಗಿದ್ದಿಲ್ಲ, ಶ್ರೇಯ ಕಾಲ್ ಮಾಡಿದ್ಲು. ಅಮ್ಮ ನಮ್ಮ ಮನೆ ಹತ್ರ ಯಾರೋ ಬಂದು ಮಾತಾಡ್ತಾ ಇದ್ದಾರಮ್ಮ, ಎರಡು ಜನ, ಮನೆಗೆ ಬೇಗ ಬಾ ಅಮ್ಮ ಅಂತ ಕಾಲ್ ಮಾಡಿದ್ಲು. ಮತ್ತು ಹೆದರಿಕೆ ಆಯಿತು ಫ್ರೆಂಡ್ಸ್, ಉಳ್ಕೊಂಡು ಮನೆಗೆ ಬರೋಷ್ಟರಲ್ಲಿ ಯಾರೂ ಇರಲಿಲ್ಲ. ಇದು ಅನುಭವ ನನಗೂ ತುಂಬ ಸತಿ ಆಗಿದೆ, ನಮ್ಮ ಯಜಮಾನ್ರಿಗೆ ಆಗಿದೆ. ಮೊನ್ನೆ ನೈಟ್ ಕೂಡ ತುಂಬ ಆಗಿದೆ. ಮೊನ್ನೆ ನೈಟ್ ನಮ್ಮ ಮನೆಯವ್ರ ಬಾಗಿಲು ತೆಗಿತೇನೆ ಅಂತ ಕೂತಿದ್ರು, ಅಷ್ಟು ಸೌಂಡ್ ಬರ್ತಾಯಿತ್ತು.
ಯಾರಪ್ಪ ಅಂತೇಳಿ ಅದು ಸಹ ಗೊತ್ತಾಗಲಿಲ್ಲ ನಮಗೆ. ಅದು ಕೂಡ ಹೆದರಿಕೆನೇ ಆಗ್ತಾಯಿದೆ ಇಲ್ಲಿ. ಮುಂಚೆ ಇದ್ದರು, ಮುಂಚೆ ಈ ಥರ ಮಾತಾಡ್ತಿದ್ರು, ಆದರೆ ಯಾರ್ಯಾರು ಮಾತಾಡ್ತಿದ್ರು ಅಂಥೇಳಿ ಅವಾಗ ಏನು ಅನಿಸ್ತಿರ್ಲಿಲ್ಲ. ಈಗ ಸ್ವಲ್ಪ ಭಯನೇ ಜಾಸ್ತಿ ಆಗ್ತಾಯಿದೆ. ನಿನ್ನೆ ನೈಟು ಯಾರು ಬಂದಿದ್ದಾರೋ ಗೊತ್ತಿಲ್ಲ ಫ್ರೆಂಡ್ಸ. ಇಲ್ಲಿ ಬಟ್ಟೆ ತೊಳೆಕಲ್ಲ ಹತ್ರ ಮೂರು ನಾಲ್ಕು ಐದು ಐದು ಪಪ್ಪಾಯಿ ಗಿಡ ಇತ್ತು ಫ್ರೆಂಡ್ಸ್. ಅದರಲ್ಲಿ ಮೂರು ಗಂಡಿದ್ದು ಅಂಥೇಳಿ ಮಧ್ಯಕ್ಕೆನ ಮುರಿದು ಹಾಕಿಬಿಟ್ಟಿದ್ದು ನಾನು. ಎರಡು ಹೆಣ್ಣು ಪಪ್ಪಾಯಿ ಗಿಡ ಇದ್ದು, ಅವು ಕಾಯಿ ಆಗ್ತಾಯಿದ್ವು ಎಷ್ಟು ಚೆನ್ನಾಗಿ ಕಾಯಿ, ಚಿಕ್ಕ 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 ಕಾಯಿ ಬಿಟ್ಟವು. ನೋಡಿದ್ರೆ ಇಷ್ಟೊಂದು ತೋರಾಗಿದೆ ಗಿಡ. ನಿನ್ನೆ ಗಾಳಿ ಕೂಡ ಇಲ್ಲ, ನೈಟು ಮಳೆ ಇದ್ದು ಮಳೆ ಏನು ಅಷ್ಟೊಂದು ಇರಲಿಲ್ಲ, ಗಾಳಿ ಕೂಡ ಇಲ್ಲ. ಆದರೂ ಆ ಪಪ್ಪಾಯಿ ಗಿಡ ಹೇಗೆ ಮುರಿದಿರಬೇಕು ಫ್ರೆಂಡ್ಸ್, ಅದು ಬುಡಕ್ಕೇ ಅದ್ರ ಮೇಲೆ ಕಾಲಿಟ್ಟು ಬಗ್ಸಿದ್ದಾರೆ. ಬುಡಕ್ಕೇ ಅದ್ರ ಮೇಲೆ ಕಾಲಿಟ್ಟು ಬಗ್ಸಿದ್ದಾರೆ ಫ್ರೆಂಡ್ಸ್. ನಾನು ಬೆಳಗ್ಗೆ ಸ್ವಲ್ಪ ಲೇಟ್ ಮಾಡಿ ಹೇಳ್ತಾಯಿದ್ದೀನಿ, ನನಗೆ ಈಗ ನೈಟೆಲ್ಲ ಕೆಮ್ಮು ಜಾಸ್ತಿ ಇರೋದ್ರಿಂದ ನಿದ್ದೆ ಕೂಡ ಆಗೋದಿಲ್ಲ. ಮಿನಿಮಮ್ ನಾ ಎರಡು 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 ಗಂಟೆ ಮೇಲೇ ಮಲಗ್ತೇನೆ. ಮತ್ತು ಶ್ರೇಯನ್ ನಾಲ್ಕು ಗಂಟೆಗೆ ಎಬ್ಬಿಸ್ಬೇಕಲ್ಲ, ಹಾಗಾಗಿ ಹಾಗಾಗಿ ನನಗೆ ಏನು ಮಾಡ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ತುಂಬ ಭಯ ಆಗ್ತಾಯಿದೆ. ಈಗ ಪಪ್ಪಾಯಿ ಗಿಡ ಈಗ ಮುರಿದಿದೆ, ಕಾಯಾಗು ಪಪ್ಪಾಯಿ ಗಿಡ ಮುರಿದಿದ್ದಾರೆ ನೋಡಿ. ದ್ವೇಷ ಇದ್ದರೆ ಇನ್ನು ಮನುಷ್ಯರ ಮೇಲೆ ತೀರಿಸ್ಕೋಬೋದಲ್ವ ಫ್ರೆಂಡ್ಸ್, ಅದು ಫಲ ಕೊಡೋ ಮರ ಅಲ್ವಾ. ಆದರೆ ಯಾರು ಮುರಿದಿದ್ದಾರೆ ಅನ್ನೋದಕ್ಕೆ ನಮಗೂ ಗೊತ್ತಿಲ್ಲಲ್ಲ ಫ್ರೆಂಡ್ಸ್. ಅಷ್ಟೊತ್ತಿಗೆ ಬಾಗ್ಲ ತೆಗಿಲಿಕ್ಕೆ ಹೋಗೋದಿಲ್ಲ. ನಿನ್ನೆ ಒಂದು ಹನ್ನೆರಡೂವರೆಗೆಲ್ಲ ಸೌಂಡ್ ಆಗ್ತಾಯಿತ್ತು ಹೊರಗಡೆ, ಸಿಕ್ಕಾಪಟ್ಟೆ ಮಾತಾಡೋ ಸೌಂಡೆಲ್ಲ ಆಗ್ತಾಯಿತ್ತು. ಆದರೆ ಅಷ್ಟೊತ್ತಿಗೆಲ್ಲ ಬಾಗ್ಲ ತೆಗೆದ್ರೆ ನಮಗೂ ಸೇಫ್ ಅಲ್ಲಲ್ಲ ಅಂತೇಳಿ ನಾವು ತೆಗಿಲಿಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್. ಹೆದರಿಕೆಯಾಗಿ ನಮ್ಮ ಮನೆಯವರೆಲ್ಲ ತೆಗಿತೀನಿ ತೆಗಿತೇನೆ ಅಂಥೇಳಿ ಬರ್ತಾರೆ. ಒಂದೊಂದು ಸತಿ ಬಾಗಿಲಿಗೆ ಅಡ್ಡ ನಿಂತು ಬಿಡ್ತೀನಿ ನಾನು, ತೆಗಿಲಿಕ್ಕೆ ಬಿಡೋದಿಲ್ಲ, ಹೆದರಿಕೆ ಆಗುತ್ತೆ. ಈಗ ಈ ಥರ ಪಪ್ಪಾಯಿ ಗಿಡ ಮುರಿದಿದ್ದಾರೆ ನೋಡಿ, ಏನು ಮಾಡೋದು. ಮೊನ್ನೆ ಎಲ್ಲ ಏನು ಮಾಡಿದೆ ಅಂದರೆ ಅಲ್ಲಿ ಸಬ್ಬಸಿಗೆ ಸೊಪ್ಪಿನ ಬೀಜ ಹಾಕಿದ್ದೆ ನಾನು ಊರಿಂದ ತಂದದ್ದು. ಆ ಸಬ್ಬಸಿಗೆ ಸೊಪ್ಪು ಇಷ್ಟಿಟ್ಟಾಗಿದೆ, ಅದೆಲ್ಲ ಕಿತ್ತು ಬಿಟ್ಟಿದ್ದಾರೆ ಬಂದು. ಯಾರು ಕೀಳ್ತಾರೆ ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಇನ್ನು ಡೈರೆಕ್ಟಾಗಿ ಹೇಳಬೇಕಲ್ವ, ನಾವೇನು ಬೇರೆಯವ್ರ ಸೈಟಲ್ಲಿ ಏನೂ ಗಿಡಗಳಾಗಲಿ ಏನೋ ಆಗಲಿ ಹಚ್ಚಿಲ್ಲ, ನಮ್ಮ ಸೈಟಲ್ಲಿ ಮಾತ್ರ. ನಾನು ಬೇರೆಯವ್ರ ಸೈಟ್ದು, ನಾನು ಬೇರೆಯವ್ರದ್ದು ಯಾಕೆ ಇಷ್ಟೊಂದೆಲ್ಲ ಇದೆ ಕ್ಲೀನ್ ಮಾಡಿ ಹಚ್ಕೋಬೋದು, ಬೇಕಾ ಇಲ್ಲ. ನಮ್ಮ ಸೈಟೇ ನಮ್ಗೆ ಕ್ಲೀನ್ ಆಗ್ತಾಯಿಲ್ಲ, ಬೇರೆಯವ್ರು ತೊಗೊಂಡು ನಾವೇನು ಮಾಡೋದು ಫ್ರೆಂಡ್ಸ್. ನನಗೆ ಬೇರೆಯವ್ರ ಸೈಟಲ್ಲಿ ಹಚ್ಚಬೇಕು ಅನ್ನೋ ಇಂಟ್ರೆಸ್ಟ್ ಕೂಡ ಇಲ್ಲ.
ಎದುರುಗಡೆ ಸೈಟ್ನವ್ರು ಹೇಳ್ತಾರೆ, ಅವರು ಪುಣಾದಲ್ಲಿರೋದು, ನೀವು ಕ್ಲೀನ್ ಮಾಡ್ಕೊಳ್ಳಿ ಅದನ್ನು ಅಂತಾರೆ. ನಮ್ಮ ಬೇಕಾಗಿಲ್ಲ, ನಮ್ಮ ಅದನ್ನು ಕ್ಲೀನ್ ಮಾಡಿಸ್ಲಿಕ್ಕೆ ಐದಾರು ಸಾವಿರ ಕೊಡಬೇಕು, ಯಾರಿಗೆ ಬೇಕು, ಬೇಡ ಅಂತ ನಾವು ಯಾವುದೂ ಉಸಾಬ್ರಿನೇ ಮಾಡಲ್ಲ. ಆದರೂ ನಮ್ಮದು ಇದರಲ್ಲಿ ಬಂದು ಯಾಕೆ ಈ ಥರ ಮಾಡ್ತಾಯಿದ್ದಾರೆ ಅನ್ನೋದೇ ಅದೇ. ಅಲ್ಲಿ ಸೆಂಟೆಕ್ಸ್ ಉಂಟಲ್ಲ ಎದುರುಗಡೆ, ಅಲ್ಲಿ ಕಾಯಿಗಿತ್ತು ಪಪ್ಪಾಯಿ ಕಾಯಿ, ಯಾವ ಥರ ಕಾಯಿಗಿತ್ತಂದ್ರೆ ಫ್ರೆಂಡ್ಸ, ಅದಕ್ಕೆ ಬ್ಯಾಲೆನ್ಸ್ ಹಿಡಿಲಿಕ್ಕೆ ನಾವು ಎಷ್ಟು ಕೋಲು ಕೊಟ್ಟಿದ್ವಿ. ಒಂದೊಂದು ಪಪ್ಪಾಯಿ ಏನಿಲ್ಲ ಅಂದ್ರೆ ಮೂರರಿಂದ ನಾಲ್ಕು ಕೆ ಜಿ ಆಗ್ತಿತ್ತು. ಅಷ್ಟು ದೊಡ್ಡ ದೊಡ್ಡ ಕೊಡೋದು ಹಾಗೆ ಆಗಿತ್ತು ಕಾಯಿ. ನಾವು ಅಂದ್ಕೊಂಡು ಈ ಗಿಡಕ್ಕೆ ಭಾರ ಆಗ್ತಾಯಿದೆ, ಇನ್ನು ಗಿಡ ಬೀಳುತ್ತೆ ಬೀಳುತ್ತೆ ಅಂಥೇಳಿ. ಆದರೆ ಅದು ಗಿಡ ಬೀಳಲಿಲ್ಲ ಫ್ರೆಂಡ್ಸ್. ಅವ್ರು ಏನು ಮಾಡಿದರು, ಮಡ್ಲ್ ಮಿಡ್ಲಲ್ಲೇ ಕಟ್ ಮಾಡಿಬಿಟ್ಟಿದ್ದಾರೆ ಅದನ್ನು. ಆ ಕಟ್ ಮಾಡಿದ ಸೌಂಡ್ ಕೇಳಿಸುತ್ತೆ ಅಂತೇಳಿ ಗರ್ಗಸಿಂದ ತಂದು ಕೊರೆದು ಬಿಟ್ಟಿದ್ರು ಅವಾಗ. ಈಗ ನೋಡಿ ಇಲ್ಲಿ ಇದು ಇದೇನು ಅಷ್ಟೊಂದು ದೊಡ್ಡದೇನಿಲ್ಲ, ಮರ ಚಿಕ್ಕದಿದೆ, ಇದನ್ನು ಸಹ ಹಾಗೆ ಮಾಡಿದ್ದಾರೆ. ನನಗೆ ಯಾಕೆ ಈ ಥರ ಆಗ್ತಾಯಿದೆ ಅಂತ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿದೆ ನೋಡಿ. ನಾನು ಆವಾಗಲೇ ನಿಮ್ಮ ಪಪ್ಪಾಯಿ ಮರದ ಹೇಳಿದ್ನಲ್ಲ ಫ್ರೆಂಡ್ಸ, ಇಲ್ಲಿ ಇದು ಒಂದೇ ಪಪ್ಪಾಯಿ ಗಿಡ ಇತ್ತು. ಒಂದು ಪಪ್ಪಾಯಿ ಗಿಡಕ್ಕೆ ಬುಡಕ್ಕೇ ಎರಡು ಬಂದಿತ್ತು. ಈ ಇಲ್ಲಿ ನೋಡಿ ಕಾಲು ಹಿಟ್ಟು ಹೇಗೆ ಮುರಿದಿದ್ದಾರೆ ಪಪ್ಪಾಯಿ ಗಿಡ ಇದನ್ನು ಫ್ರೆಂಡ್ಸ್. ಎಲ್ಲಿ ಏನೂ ಮಾಡಿಲ್ಲ, ಕಾಲಿಟ್ಟು ಮಾತ್ರ ಮುರಿದು ಬಿಟ್ಟಿದ್ದಾರೆ ಇಲ್ಲಿಗೆ. ಕಾಣಿಸ್ತಿರ್ಬೋದು ನಿಮಗೆ. ಚೆನ್ನಾಗಿ ಕಾಯಿ ಆಗ್ತಾಯಿತ್ತು ಅದು. ನೋಡಿ ಕಾಲಿಟ್ಟು ಮುರಿದು ಬಿಟ್ಟಿದ್ದಾರೆ. ಈಗ ಏನೂ ಮಾಡೋದಕ್ಕೆ ಬರ್ತಾಯಿಲ್ಲ. ಮೆಣಸು ಕೂಡ ನೋಡಿ ಇಲ್ಲಿ ಮೆಣಸು ಕಾಯಿ ಆಗಿದೆ. ಇದಕ್ಕೇನು ಮಾಡಿಲ್ಲ, ಮೆಣಸಿನ ಗಿಡಕ್ಕೇನು ಮಾಡಿಲ್ಲ ಫ್ರೆಂಡ್ಸ. ಬೆಳಗ್ಗೆ ಕಾಯಿ ಕೊಯ್ಕೊಂಡು ಹೋಗಿದ್ದೀನಿ, ತೋರಿಸ್ತೇನೆ ಅದನ್ನು ಕೂಡ ನೋಡಿ. ಪಪ್ಪಾಯ ಗಿಡ ಅಲ್ಲಿ ಸಿಕ್ಕಾಪಟ್ಟೆ ಕಾಯಿ ಆಗಿತ್ತು, ಎಲ್ಲ ಬಿದ್ದುಬಿಟ್ಟಿದೆ ಅದು. ಅದು ಸಣ್ಣ ಗಿಡ ಸೈಡಿಗೆ ಬಂದದ್ದಿದ್ರೂ ತುಂಬ ಕಾಯಿ ಆಗಿತ್ತು ಚೆನ್ನಾಗಿ. ಇದು ದೊಡ್ಡದಿದ್ರು ಇದು ಇನ್ನೂ ಕಾಯಿ ಆಗಿಲ್ಲ, ಈಗ ಸ್ಟಾರ್ಟ್ ಮಾಡಿದೆ. ಇದು ಮೊದಲು ಹುಟ್ಟಿರೋದು, ಇದು ಆಮೇಲೆ ಹುಟ್ಟಿರೋದು, ಚಿಕ್ಕದಿತ್ತು. ಆದರೂ ಅದು ಕಾಯಿ ತುಂಬ ಆಗಿತ್ತು ಫ್ರೆಂಡ್ಸ್. ದ್ವೇಷ ಇದ್ರೇನ ಮನುಷ್ಯರ ಮೇಲೆ ತೀರಿಸ್ಕೋಬೇಕು, ಈ ಥರ ಮಾಡಬಾರ್ದು. ನೋಡಿ ಏನು ಮಾಡೋದು. ಅದು ಬೇರೆ ಎಲ್ಲಿ ಇಲ್ಲ ಫ್ರೆಂಡ್ಸ್, ನಮ್ಮ ಸೈಟಲ್ಲೇ ಇದೆ ಅದು. ಆಚೆ ಕಡೆ ಹೋದರೆ ಬೇರೆಯವ್ರದ್ದಾಗುತ್ತೆ. ಆದ್ರೆ ನೋಡಿ ಎಂಥ ಜನ ಇದ್ದಾರೆ, ಯಾರು ಬರ್ಲಿಕ್ಕೆ ಸಾಧ್ಯ ಫ್ರೆಂಡ್ಸ್? ಇಂಥ ಇದರಲ್ಲಿ ಯಾರೂ ಬರೋದಿಲ್ಲ ಅಂತ ಅಂದ್ಕೊಂಡಿವಿ, ಆದರೆ ಎಲ್ಲಿಂದ ಬರ್ತಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ನಮಗೆ, ತಿಳಿತಾನೇ ಇಲ್ಲ ನೋಡಿ. ಇಲ್ಲಿ ಬೇರೆ ಬರೋದೇ ಆದರೆ ಹಾವುಗಳ ಸಾಮ್ರಾಜ್ಯನೇ ಮಾತ್ರ, ಬೇರೆ ಯಾರೂ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ಇಲ್ಲಿ. ಇಲ್ಲಿ ಅಷ್ಟು ನಾವೇ ಬಟ್ಟೆ ತೊಳೆಯಂತೀವಿ ಅಂತ ಹೆದರಿಕೆ ಆಗುತ್ತೆ ಅಂತ ತೆಗ್ಸಿದ್ದೀವಿ. ಮಣ್ಣು ತೆಗೆದಿದ್ದಾರೆ ಯಜಮಾನ್ರು, ಈಗ ಮತ್ತೆ ತೆಗಿಬೇಕು ಫ್ರೆಂಡ್ಸ್. ಇನ್ನು ಹುಷಾರಾದ್ಮೇಲೆ ತೆಗಿಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಹುಲ್ಲು ಸಿಕ್ಕಾಪಟ್ಟೆ ಬಂದಿದೆ. ನವರಾತ್ರಿ ಅನ್ನುವಷ್ಟರಲ್ಲಿ ಎಲ್ಲ ಕ್ಲೀನ್ ಮಾಡ್ಕೋಬೇಕು ನೋಡಿ. ತುಳಸಿ ಗಿಡಗಳಂತೂ ಎಲ್ಲಿ ಬೇಕು ಅಲ್ಲೇ ಅದಾವೆ ನಮ್ಮ ಮನೆಯಲ್ಲಿ. ಇಡೀ ನಮ್ಮ ಮನೆ ನಡುವೆ ಹಾಕಿ ಸುತ್ತದಾವೆ ನಮ್ಮಲ್ಲಿ ತುಳಸಿ ಗಿಡ ನೋಡಿ. ಇಲ್ಲಿ ಎರಡು ದೊಡ್ಡ, ಅಲ್ಲಂತೂ ಫುಲ್ ಅದಾವೆ.
ಮತ್ತು ಈ ಸೈಡ್ ಅಂತೂ ಮಾತಾಡೋ ಹಾಗಿಲ್ಲ, ಅಷ್ಟದ ತುಳಸಿ ಗಿಡಗಳು ನಮ್ಮ ಮನೆ ಹತ್ರ. ಎದುರುಗಡೆ ಐತೆ, ಇಲ್ಲಿ ಹತ್ತು ನೋಡಿ, ಬರೇ ತುಳಸಿ ಗಿಡಗಳದಾವ ಫ್ರೆಂಡ್ಸ. ಇರಲಿ, ಒಳ್ಳೆಯದು, ನಾವು ಹಾಗೆ ಬಿಡ್ತೀವಿ. ಮತ್ತು ಅದ್ರದ್ದು ಬೀಜ ಬೀಳದೆ ಎಳ್ಳೆ ಅಂತ ಕೂಡ ಬಿಡ್ತೇನೆ ಫ್ರೆಂಡ್ಸ. ನೋಡಿ ಈಗ ತೆಂಗಿನಕಾಯಿ ಕೂಡ ಚೆನ್ನಾಗಿ ಆಗ್ಯಾವು. ಇದು ತೆಂಗಿನ ಗಿಡ ಒಣಗಿ ಹೋಯ್ತು. ಇದು ಮೇಲ್ಗಡೆ ತೋರಿಸಿದೆ ನಿಮಗೆ, ಇದೆಲ್ಲ ಒಣಗಿದೆ ಫ್ರೆಂಡ್ಸ್. ಈಗ ಸ್ವಲ್ಪ ಸುಸ್ತಾಗ್ತಾಯಿದೆ, ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಮಧ್ಯಾಹ್ನದ ಅಡುಗೆ ಮಾಡಬೇಕು ಏನಾದರೂ. ಪಪ್ಪಾಯಿ ಗಿಡ ಬಿತ್ತಲ್ಲ, ಅದೇ ಬೇಜಾರಾಯಿತು ನನಗೆ. ಕಾಯಾಗಿತ್ತು, ಎಷ್ಟು ಚೆನ್ನಾಗಿ ಕಾಯಾಗಿತ್ತು ಅಂದರೆ, ಬೆಳಗ್ಗೆ ನಾನು ಬೆಳಗ್ಗೆ ನೋಡಿದಾಗ ಗೊತ್ತು, ಮೆಣಸು ಕೊಯ್ಕೊಂಬರ್ಬೇಕಂತ ಹೇಳಿ ಹೋದಾಗ ನೋಡಿ ಮೆಣಸು ಎಷ್ಟೊಂದು ಮೆಣಸಾಗಿದೆ ಅಲ್ಲ. ನಮಗೆ ಇದು ಏನಿಲ್ಲ ಅಂದ್ರೆ ಐದಾರು ದಿನ ಬರುತ್ತೆ ಮೆಣಸು, ಸಾಕು ಇಷ್ಟು ಮೆಣಸು. ನೋಡಿ ಎಷ್ಟು ಚೆನ್ನಾಗಿದೆ. ಖಾರ ಸಿಕ್ಕಾಪಟ್ಟೆ ಖಾರ ಇದು. ಇದಕ್ಕೆ ಗಾಂಧಾರಿ ಮೆಣಸು ಅಂತಾರೆ ಫ್ರೆಂಡ್ಸ, ಲವಂಗ ಮೆಣಸು ಅಂತಾರೆ ಇದಕ್ಕೆ. ನೋಡಿ ಇದು ಇರಲಿ, ಈಗ ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಸಿಗ್ತೀನಿ.